ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಕರ್ನಾಟಕ ರಾಜ್ಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಏನು Kogilu ಜನರಿಗೆ ಡೆಮಾಲಿಷನ್ ಮಾಡಿತ್ತಲ್ಲ, ಈಗ ಸರ್ಕಾರ ಮನೆ ಭಾಗ್ಯ ಕೊಡೋಕ್ಕೆ ಮುಂದಾಗಿದೆ. ಅಂದರೆ ವಸತಿ ಸಚಿವರು ಜಮೀರ್ ಅಹ್ಮದ್ ಅವರೇ ತಿಳಿಸ್ತಾ ಇದ್ದಾರೆ. ನಿನ್ನೆ ಮೂವತ್ತೇಳು ಜನಕ್ಕೆ ನಾವು ಅರ್ಹರು ಅಂತ ತಿಳಿಸಿದರು. ಇವತ್ತು ಅಲ್ಲಿ ಇಪ್ಪತ್ತಾರು ಜನಕ್ಕೆ, ಇಪ್ಪತ್ತಾರು ಇಪ್ಪತ್ತೇಳು ಜನಕ್ಕೆ ಹತ್ತತ್ರ ಎಲ್ಲ ಪಟ್ಟಿ ಸಿದ್ಧತೆ ಆಗಿದೆಯಂತೆ. ಫ್ರೆಂಡ್, ಈಗ ಏನು ಇಪ್ಪತ್ತಾರು ಜನಕ್ಕೆ ಇಂದು ನಾವು ಫ್ಲಾಟ್ ಹಂಚಿಕೆ ಸಿದ್ಧತೆ ನಡೀತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಕೊಡ್ಬೋದು ಇವತ್ತು ಅಂತ ಅವರು ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಏನು ಇಪ್ಪತ್ತಾರು ಜನ, ಕೇವಲ ಇಪ್ಪತ್ತಾರು ಜನ, ಈ ನೂರ ಅರವತ್ತೇಳು ಜನನ ಇದ್ದರು. ಈಗ ಕೇವಲ ಇಪ್ಪತ್ತಾರು ಜನಕ್ಕೆ ಅರ್ಹರಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಅವರು ಘೋಷಣೆ ಕೊಟ್ಟಿದ್ದಾರೆ ಖಂಡಿತವಾಗಿ ಆ ನಿರಾಶ್ರಿತರಿಗೆ ಮನೆ ಕೊಡಲೇಬೇಕು ಅಂತ ಇಲ್ಲಿ ಅವರು ತಿಳಿಸಿದ್ದಾರೆ.
ಇದು ಡೋರು ಬ್ಯಾಕು
ಹಾಗಾಗಿ ನಾವು ಮನೆ ಕೊಟ್ಟೆ ಕೊಡ್ತೀವಿ ಅಂತ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ತಿಳಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಲೋಕಲ್ ಜನ ಆಗಿರಬೇಕು, ಮಾನದಂಡನ ಎಲ್ಲ ಲೋಕಲ್ ಜನಗಳು ಇಲ್ಲೇ ಇದ್ದರು. ಕೇವಲ ಇಪ್ಪತ್ತಾರು ಜನ ಇದ್ದಾರೆ. ಇಪ್ಪತ್ತಾರು ಜನಕ್ಕೆ ಇಂದು ನಾವು ಕೊಡ್ತೀವಿ ಅಂತ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ.
Demo room one B H K flat.
ಬಟ್ ಇಲ್ಲಿ ಎಲ್ಲ ಆಗಿದೆ ಅಂತೆ, ಸಿದ್ಧತೆ ಎಲ್ಲ ಮಾಡಿದಾರಂತೆ, ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಕಾದ್ ನೋಡಬೇಕು ಸಂಜೆ ಒಳಗೆ ಏನಾದ್ರು ಕೊಡ್ತಾರೋ ಇಲ್ವೋ ಅನ್ನೋದು. ಫ್ರೆಂಡ್, ಒಟ್ಟಿನಲ್ಲಿ ಈಗ ಏನು Kogilu ನಿರಾಶ್ರಿತ ಜನರಿಗೆ ಸರ್ಕಾರದಿಂದ ಇಪ್ಪತ್ತಾರು ಕುಟುಂಬಗಳಿಗೆ ಮನೆ ಹಂಚಿಕೆ ಪ್ರಾರಂಭ ಮಾಡ್ತಿದ್ದೀವಿ ಅಂತ ಇಲ್ಲಿ ಮಾಹಿತಿ ಬಂದಿದೆ. ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರೇ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಅರ್ಜಿ ಸಲ್ಲಿಸಿ ಮೊದಲಿಗೆ ಅವರು ಏನೋ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂಡು ಅರ್ಜಿ ಸಲ್ಲಿಸಿದ ನಂತರ ಮೊದಲಿಗೆ ಐವತ್ತು ಸಾವಿರ ಡಾ ಡೆಪಾಸಿಟ್ ಕಟ್ಟಬೇಕು.
ಎಲ್ಲ ಚೆನ್ನಾಗಿದೆ.
ಈ ಸ್ಕೀಮೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಫ್ಲ್ಯಾಟು ಏನೋ ರಾಜೀವ್ ಗಾಂಧಿ ವಸತಿ ನಿಗಮ ಕಟ್ತಿದ್ದಾರಲ್ಲ, ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಮೊದಲಿಗೆ ಕಟ್ಟಬೇಕು.
ಟಾಯ್ಲೆಟ್ ರೂಮ್,
ಮೊದಲೇ ಕಟ್ಟಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು. ಇದು ಅದು ನಿಯಮ, ಏನು one B H F flat ನಿಯಮ. ಮೊದಲಿಗೆ ಅರ್ಜಿ ಸಲ್ಲಿಸಬೇಕು, ಅವ್ರ ಮೊಬೈಲ್ಗೆ ನಂಬ ಮೆಸೇಜ್ ಬರುತ್ತೆ. ಅದ ನಂತರ ಇಲ್ಲಿ I D F C ಬ್ಯಾಂಕಿಗೆ ಐವತ್ತು ಸಾವಿರ ಕಟ್ಟಬೇಕು. ಐವತ್ತು ಸಾವಿರ ಕಟ್ಟಿದ ನಂತರ ಫ್ಲ್ಯಾಟ್ ಬುಕ್ಕಿಂಗ್ ಆಪ್ಷನ್ ಇಲ್ಲಿರುತ್ತೆ.
ಬೆಡ್ರೂಮ್ ಫ್ರೆಂಡ್,
ಇದ ನಂತರ ಅವರು ಯಾವ್ಯಾವ ನಂಬರು, ಯಾವ ಫ್ಲ್ಯಾಟ್ ಬುಕ್ ನಂಬರು, ಇಷ್ಟಿಷ್ಟು ನಂಬರ್ ಅಂತ ಕೊಡುತ್ತೆ ಸರ್ಕಾರ. ಈಗ ಎಮ್ ಎಲ್ ಎ ಕೊಡೋದಲ್ಲಾದರೆ ಎಮ್ ಎಲ್ ಎ ಕೊಡೋದವ್ರು ಇಂತಿಂಥ ಮನೆ ರೂಮ್ ನಂಬರ್ ಅವರಿಗೆ ಕೊಡುತ್ತೆ. ಬಟ್ ಇಷ್ಟು ನಿಯಮ ಇರುತ್ತೆ. ಈಗ ಸರ್ಕಾರನೇ ಐವತ್ತು ಸಾವಿರ ಕಟ್ತೀವಿ ಅಂತ ನೆನ್ನೆನೇ ಅನೌನ್ಸ್ ಮಾಡಿತ್ತು. ಐವತ್ತೈವತ್ತು ಸಾವಿರ ಏನೋ ಇದೆಯೋ ಅವ್ರ ಅಮೌಂಟು ನಾವೇ ಪೇ ಮಾಡ್ತೀವಿ, ಎಷ್ಟು ನಿರಾಶ್ರಿತ ಇದ್ದಾರೋ ಅಷ್ಟು ಪೇ ಮಾಡ್ತೀವಿ ಅಂತ ಇಲ್ಲಿ ತಿಳಿಸುತ್ತೆ. ಮತ್ತು ಬಿ ಬಿ ಎಂ ಪಿ ಕಡೆಯಿಂದ ಐದು ಲಕ್ಷ ಸಹಾಯಧನ. ಇವರು ಕೇವಲ ಎಸ್ ಸಿ ಎಸ್ ಟಿ ಆದರೆ ಒಂದು ಲಕ್ಷ ಎಪ್ಪತ್ತು ಸಾವಿರ, ಜನರಲ್ ಕ್ಯಾಟಗಿರಿ ಆದರೆ ಎರಡೂವರೆ ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು, ಅದು ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಕ್ಲಿಯರ್ ಆಗಿದೆ. ಅಂತೂ ಇಂತೂ ವಲಸಿಗರಿಗೆ ಬಂಪರ್ ಲಾಟ್ರಿನೇ ಅಂತಲೇ ಹೇಳ್ಬೋದು.
ಕಿಚನು
ಏನು ಹೊರಗಡೆಯಿಂದ ಬಂದಿರೋ ನೆಲೆಸಿರೋರಿಗೆ ಈಗ ಸದ್ಯಕ್ಕೆ ಮನೆ ಫ್ಲ್ಯಾಟ್ ಭಾಗ್ಯ ಸಿಗ್ತಾ ಇದೆ ವಸತಿ ಯೋಜನೆ ಅಡಿಯಲ್ಲಿ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.
ಇಲ್ಲೆಲ್ಲ ಕಟ್ತಾ ಇದ್ದಾರೆ ಫ್ರೆಂಡ್.
ಇನ್ನು ಕೆಲವು ಫಲಾನುಭವಿಗಳು ರಾಜೀವ್ ಗಾಂಧಿ ವಸತಿ ಫಲಾನುಭವಿಗಳು ನಮ್ಗೆ ಕೊಡ್ತಾ ಇಲ್ಲ, ಅವ್ರು ಕೊಡ್ತಾ ಇದ್ದಾರೆ ಅನ್ನೋದೇ ಒಂದು ಸರ್ಕಾರದ ಆ, ಆಕ್ರೋಶ ಆಗಿದೆ.
ಹೊಸ ನಡೀತಾ ಇದೆ. ಫ್ಲೋರ್ ಎತ್ತುತ್ತಾ ಇದ್ದಾರೆ ಇಲ್ಲೂ ಸಹ.
ಸರ್ಕಾರದ ಮೇಲೆ ಆಕ್ರೋಶ ಬಿದ್ದಿದೆ. ಹಾಗಾಗಿ ಇಲ್ಲಿ ಆ, ಮೊದಲಿಗೆ ನಿರಾಶ್ರಿತ ಮಾನವೀಯತೆ ದೃಷ್ಟಿಯಿಂದ ನಾವು ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.